ಆದರೆ ಕಾಂಗ್ರೆಸ್ಸು ಯಾವಾಗ ಬಾಬ್ರಿ ಮಸೀದಿ ಕೆಡವಿದ ದಿನದಿಂದ ತೊಂಬತ್ತೆರಡರಿಂದ ಬಾಯಿಗೆ ಬೀಗವನ್ನು ಹಾಕ್ಕೊಂಡಿತ್ತು. ಹಿಂದೂ ದೇವಾಲಯಗಳ ಪ್ರತಿಯೊಂದು ವಿಷಯದಲ್ಲೂ ನೆಹರು ಅವರು ವಿರೋಧ ಇತ್ತು ಅವರಿಗೆ. ಆದ್ದರಿಂದಲೇ ವಿವಾದಿತವಾದಂಥ ಯಾವುದೇ, ಅದು ಕಾಶಿ ಇರ್ಬೋದು, ಮಥುರಾ ಇರ್ಬೋದು, ಯಾವುದನ್ನು ಅಯೋಧ್ಯೆ ಇರ್ಬೋದು, ಯಾವುದನ್ನು ಮುಟ್ಲಿಕ್ಕೆ ಬಿಟ್ಟಿರಲಿಲ್ಲ ಅವರು. ಅದನ್ನೀಗ ಗಮನಿಸಬೇಕು ನಾವು. ತಕ್ಷಣ ಅವರು ಆರ್ಡರ್ ಮಾಡಿದರು, ರಾಮಲಲ್ಲಾನ ಮೂರ್ತಿಯನ್ನು ತೆಗೆದು ಹೊರಗಡೆ ಇಡಿ, ಅಲ್ಲಿದ್ದ ಹಿಂದೂಗಳನ್ನು ಹೊರಗಟ್ಟಿ ಅಂತ ಆದೇಶವನ್ನು ಕೊಟ್ಟರು. ಆ ರಥಯಾತ್ರೆಯಿಂದಲೇ ಬಿ ಜೆ ಪಿ ಅಧಿಕಾರಕ್ಕೂ ಬಂತು ಅನ್ನೋದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಈ ಎಲ್ಲ ವಿರೋಧ ಪಕ್ಷದವರಿಗೂ ಮತ್ತು ಆಡಳಿತ ಪಕ್ಷದವರಿಗೂ ಸಮಾನವಾಗಿ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟು ಆಹ್ವಾನಿಸ್ತಾ ಇದೆ. ರಾಮ ಮಂದಿರದ ಇತ್ಯರ್ಥಕ್ಕೆ ಸಂಬಂಧಪಟ್ಟು ಶೀಘ್ರ ತೀರ್ಪನ್ನು ಕೊಡಬಾರದು ಅಂತಲೇ ಅವರು ಅಫಿದಾವಿತ್ತನ್ನು ಹಾಕಿದ್ರು, ವಕಾಲತ್ತು ಮಾಡಿದ್ರು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಇಡೀ ದೇಶದಲ್ಲಿ ರಾಮಲಲ್ಲನ ಮಂತ್ರಾಕ್ಷತ ಯಾತ್ರೆಯೂ ನಡೀತಾ ಇದೆ, ಭಜನೆ ನಡೀತಾ ಇದೆ, ನಿರೀಕ್ಷೆ ನಡೀತಾ ಇದೆ. ನಿರೀಕ್ಷಿಸುವ ಕಣ್ಣುಗಳಲ್ಲಿ ಒಂದು ಕಾಂತಿ ಪ್ರತಿಯೊಬ್ಬರಲ್ಲೂ ಕಾಣ್ತಾ ಇದೆ. ಇಡೀ ಅದಾದಂಥ ಎಂಬತ್ತೈದು ಪರ್ಸೆಂಟ್ ಹಿಂದೂಗಳಲ್ಲಿ ಈ ದೇಶದಲ್ಲಿ ರಾಮ ಸಂಕೀರ್ತನೆ ನಡೀತಾ ಇದೆ. ಜನವರಿ ಇಪ್ಪತ್ತೆರಡಕ್ಕೆ ರಾಮ ಮಂದಿರದ ಉದ್ಘಾಟನೆ. ಅವತ್ತೊಂದು ಇತಿಹಾಸಕ್ಕೆ ಚಿರಸ್ಥಾಯಿಯಾಗಿ ನಿಲ್ಲುವಂಥ ಒಂದು ಘಟನೆ ನಡೀಲಿಕ್ಕಿದೆ. ಅದೇನು ಅಂತಂದರೆ, ಈ ದೇಶದ ಪ್ರಧಾನಿ ಮೋದಿಯವರು ಮತ್ತು ಯೋಗಿನಾಥ್ ಅವರು ಬರಿಗಾಲಲ್ಲಿ ರಾಮಲಲ್ಲಾನ ವಿಗ್ರಹವನ್ನು ಭುಜದಲ್ಲಿಟ್ಟು ಹೆಜ್ಜೆ ಹಾಕಲಿದ್ದಾರೆ. ಪ್ರಾಯಶಃ ಇಡೀ ದೇಶ ನೂರಾರು ವರ್ಷಗಳಿಂದ ಏನನ್ನ ನಿರೀಕ್ಷೆ ಮಾಡ್ತಾ ಇತ್ತೋ ಆ ನಿರೀಕ್ಷೆಯ ಸಂಪೂರ್ಣವಾದಂಥ ಸಾಕಾರದ ಕ್ಷಣ ಅದು. ಅದರ ಜೊತೆಗೆ ಅದು ನೀವು ಬೇಕೋ ಬೇಡವೋ ಆ ಪ್ರಶ್ನೆಯನ್ನು ಮೀರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ ಈ ಒಂದು ಆ ಬರಿಗಾಲಿನಲ್ಲಿ ರಾಮಲಲ್ಲಾನ ವಿಗ್ರಹವನ್ನು ಹೆಗಲಲ್ಲಿ ಹೊತ್ತು ಈ ಎರಡು ಮಹಾನ್ ನಾಯಕರು ಹೆಜ್ಜೆ ಹಾಕಲಿರುವ ಈ ದೃಶ್ಯ ಪ್ರಾಯಶಃ ಮುಂದಿನ ಚುನಾವಣೆಯ ಭಾವೋದ್ವೇಗದ ಕ್ಷಣದ ನಿರ್ಣಾಯಕವಾದಂಥ ಒಂದು ಉಚ್ಚರಂಕಲೆಯ ಕ್ಷಣ ಆಗತ್ತೆ ಅನ್ನೋದ್ರ ಬಗ್ಗೆ ಮಾತೇ ಬೇಡ. ಈ ರಾಮ ಮಂದಿರದ ಹಿನ್ನೆಲೆಯ ಬಹಳ ದೊಡ್ಡ ಚರಿತ್ರೆ ಇದೆ, ಅದನ್ನೆಲ್ಲ ಈಗ ಕೆದಕೋಣ. ಅದರ ಜೊತೆಗೆ ವರ್ತಮಾನದಲ್ಲಿ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟು ಒಂದು ಅತ್ಯುತ್ತಮವಾದಂಥ ಕೆಲಸ ಮಾಡ್ತಾ ಇದೆ. ಆರಂಭದಲ್ಲಿ ಒಂದು ಕಪ್ಪು ಚುಕ್ಕೆಯನ್ನು ಮಾಡಿಕೊಂಡಿತ್ತದು. ಯಾಕೆಂತಂದರೆ ತೊಂಬತ್ತರ ದಶಕದಲ್ಲಿ ರಾಮ ಮಂದಿರದ ನಿರ್ಮಾಣದ ಉದ್ದೇಶವನ್ನು ಇಟ್ಟುಕೊಂಡು ಅಡ್ವಾಣಿಯವರು ನಡೆಸಿದ ರಥಯಾತ್ರೆ ಇದೆಯಲ್ಲ, ಆ ರಥಯಾತ್ರೆ ಒಂದು ಚಾರಿತ್ರಿಕವಾದ ರಥಯಾತ್ರೆ. ಇವತ್ತಿನ ರಾಮ ಮಂದಿರದ ನಿರ್ಮಾಣದ ನಿಜವಾದ ಬೀಜಾಂಕುರ ಆದದ್ದು ಅಲ್ಲಿ. ಅದಕ್ಕೂ ಮೊದಲು ಸಾಧು ಸಂತರ ಒಂದು ಮಟ್ಟಿಗೆ ಅದು ಚಳವಳದ ರೂಪದಲ್ಲಿತ್ತು. ಆಮೇಲೆ ಅದು ರಾಜಕೀಯ ಸ್ವರೂಪವನ್ನು ಪಡ್ಕೊಳ್ತು. ಬಿ ಜೆ ಪಿಯ ಅತ್ಯಂತ ದೊಡ್ಡ ಅಸ್ತ್ರವಾಯಿತದು, ಬ್ರಹ್ಮಾಸ್ತ್ರವಾಯಿತು. ಆ ರಥಯಾತ್ರೆಯಿಂದಲೇ ಬಿ ಜೆ ಪಿ ಅಧಿಕಾರಕ್ಕೂ ಬಂತು ಅನ್ನೋದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಹಿನ್ನೆಲೆ ಇದ್ದಂಥ ಪರಿಸ್ಥಿತಿಯಲ್ಲಿ ಸ್ವತಃ ಅಡ್ವಾಣಿ ಅವರಿಗೆ ಮತ್ತು ಮುರಳಿ ಮನೋಹರ್ ಜೋಶಿ ಅವರಿಗೆ ವಯಸ್ಸಿನ ಕಾರಣಕ್ಕಾಗಿ ನೀವು ಬರಬೇಡಿ ಅಂತ ತಾಕೀತು ಮಾಡಿದ್ದು, ನಾಮಕಾವಾಸ್ತೆಗೆ ಆಮೇಲೆ ವಿರೋಧ ವ್ಯಕ್ತವಾದಾಗ ಅವರಿಗೆ ಇನ್ವಿಟೇಷನನ್ನು ಕೊಟ್ಟಿದ್ದು, ಇದು ಈ ಟ್ರಸ್ಟು ಅಥವಾ ಪರ್ಯಾಯವಾಗಿ ಬಿ ಜೆ ಪಿ ಇತ್ಯಾದಿ ಮಾಡಿಕೊಂಡಂಥ ಒಂದು ಈ ಮೊಸರಲ್ಲಿ ಕಲ್ಲು ಹುಡುಕುವಂಥವರಿಗೆ ಆಹಾರವಾಗಿರುವ ರೀತಿಯಲ್ಲಿ ನಡ್ಕೊಂಡಿತ್ತು ಅನ್ನೋದು ಬಿಟ್ಟರೆ ಆ ನಂತರದ್ದೆಲ್ಲವೂ ಅದು ರಾಜಕೀಯವಾಗಿಯೂ ಸಾಂಸ್ಕೃತಿಕವಾಗಿಯೂ ಸಾಮಾಜಿಕವಾಗಿಯೂ ಅತ್ಯಂತ ಮಹತ್ವದ ಹೆಜ್ಜೆಯನ್ನು ಈ ಟ್ರಸ್ಟ್ ಇಟ್ಟಿದೆ. ಪ್ರಾಯಶಃ ಅದರ ಹಿಂದೆ ಬಿ ಜೆ ಪಿಯ ಒಂದು ಮನೋಧರ್ಮ ಇದೆ ಅನ್ನೋದನ್ನು ನಾವು ಅಲ್ಲಗಳಲಿಕ್ಕೆ ಸಾಧ್ಯ ಇಲ್ಲ. ಏನಿದು ಹಾಗಾದರೆ ಅಂತಂದರೆ, ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಎಲ್ಲೋ ಒಂದು ಕಡೆ ಈಗ ನಮ್ಮ ಹೊಸ ಸಂಸತ್ತಿನ ಉದ್ಘಾಟನಾ ಸಂದರ್ಭದಲ್ಲೂ ಈ ಆಹ್ವಾನಿಸುವ ಹಂತದಲ್ಲಿ ಏಕಪಕ್ಷೀಯವಾಗಿ ಎಲ್ಲೋ ಬಿ ಜೆ ಪಿ ನಡ್ಕೊಂಡಿತ್ತು ಅನ್ನುವಂಥ ಒಂದು ಆಪಾದನೆಯೂ ಇತ್ತು. ಆದರೆ ಈ ರಾಮಲಲ್ಲನ ಪ್ರತಿಷ್ಠಾಪನೆ ಮತ್ತು ಉದ್ಘಾಟನೆಯ ಸಂದರ್ಭಕ್ಕೆ ರಾಜಕೀಯವಾಗಿ ಬಿ ಜೆ ಪಿ ಅಥವಾ ಪರ್ಯಾಯವಾಗಿ ಟ್ರಸ್ಟು ಉರುಳಿಸಿದ ಕೆಲವು ದಾಳಗಳಿದೆಯಲ್ಲ, ಅದು ಮುಖ್ಯವಾಗಿ ಕಾಂಗ್ರೆಸ್ಸಿಗೆ ಮತ್ತು I N D ಎಗೆ ನುಂಗಲಾರದ ಬಿಸಿ ತುಪ್ಪ ಆಗಿದೆ. ಯಾಕೆ ಅಂತಂದರೆ ಮಲ್ಲಿಕಾರ್ಜುನ ಖರ್ಗೆಗೆ ಮತ್ತೆ ಕಾಂಗ್ರೆಸ್ಸಿನ ಅಧಿನಾಯಕಿ ಸೋನಿಯಾ ಗಾಂಧಿ ಅವರಿಗೆ ಈ ಟ್ರಸ್ಟು ಆಹ್ವಾನ ಪತ್ರಿಕೆಯನ್ನು ನೀಡಿದೆ. I N D ಐದ ಪ್ರತಿಯೊಬ್ಬರಿಗೂ ನೀಡಿದೆ. C P I C P ಎಮ್ನವರಿಗೂ ಆಹ್ವಾನ ಹೋಗಿದೆ. ಮಾಜಿ ಪ್ರಧಾನಿಗಳಾದ ದೇವೇಗೌಡರು ಮತ್ತು ಮನಮೋಹನ್ ಸಿಂಗ್ ಅವರಿಗೂ ಆಹ್ವಾನ ಹೋಗಿದೆ. ಪಶ್ಚಿಮ ಬಂಗಾಳದ ದೀದಿಯವರಿಗೂ ಆಹ್ವಾನ ಹೋಗ್ತಾ ಇದೆ. ಈ ಎಲ್ಲ ವಿರೋಧ ಪಕ್ಷದವರಿಗೂ ಮತ್ತು ಆಡಳಿತ ಪಕ್ಷದವರಿಗೂ ಸಮಾನವಾಗಿ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟು ಆಹ್ವಾನಿಸ್ತಾ ಇದೆ.
ಇಲ್ಲಿರುವ ಪ್ರಶ್ನೆ ಈಗ ಬಹಳ ಗಂಭೀರವಾದದ್ದು. ದಿಗ್ವಿಜಯ್ ಸಿಂಗ್ ಹೇಳಿದ್ದಾರೆ, ಆಹ್ವಾನ ಪತ್ರಿಕೆ ಹೋದ ನಂತರ ಅವರು ಮಾಧ್ಯಮಗಳಿಗೆ ಮಾತಾಡ್ತಾ, ಸೋನಿಯಾ ಗಾಂಧಿ ಅವರು ಧನಾತ್ಮಕವಾಗಿದ್ದಾರೆ, ಸೋನಿಯಾ ಗಾಂಧಿ ಅವರು ಇಪ್ಪತ್ತೆರಡರ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ, ಒಮ್ಮೆ ಭಾಗಿಯಾಗದೇ ಇದ್ದರೆ ಕಾಂಗ್ರೆಸ್ಸಿನ ನಿಯೋಗ ಹೋಗ್ಲಿಕ್ಕಿದೆ, ಈ ಮಾತನ್ನು ಆಡಿದ್ದಾರೆ. ಹಾಗಾದರೆ ಈಗ ಹೋದರೆ ಏನು, ಹೋಗದೇ ಇದ್ದರೆ ಏನು ಅನ್ನುವ ಪ್ರಶ್ನೆ. ಅದಕ್ಕಾಗಿ ಹೇಳಿದ್ದು ಇದು ಬಿಸಿ ತುಪ್ಪ. ಕಾಂಗ್ರೆಸ್ಸು ಲಾಗಾಯತಿನಿಂದ, ನೆಹರು ಅವರ ಕಾಲದಿಂದ ನಾವು ಈಗ ನೋಡ್ತಾ ಬರೋಣ, ಅದನ್ನು ನಿಮ್ಗೊಂದು ಚಿತ್ರಣ ಕೊಡ್ತೇನೆ. ರಾಮ ಮಂದಿರದ ಪರವಾಗಿದೆಯೇ ಅನ್ನುವ ಪ್ರಶ್ನೆಕ್ಕಿಂತ ರಾಮ ಮಂದಿರದ ವಿರೋಧವನ್ನೇ ಒಡಲಲ್ಲಿ ಇಟ್ಟುಕೊಂಡದ್ದು ಅದು ಅವರ ಚರಿತ್ರೆ ಅನ್ನೋದಕ್ಕೆ ಬೇಕಾದಷ್ಟು ಸಾಕ್ಷ್ಯಗಳು ಸಿಗ್ತವೆ. ಮಧ್ಯದಲ್ಲಿ ಕೆಲವು ಸರಿ ರಾಮ ಮಂದಿರದ ಪೂರಕವಾಗಿ ವರ್ತನೆ ರಾಜೀವ್ ಗಾಂಧಿ ಅಂಥವ್ರ ಮೂಲಕ ಕಂಡು ಬಂದದ್ದಿದ್ರು ಅದು ಕೂಡ ರಾಜಕೀಯ ಪ್ರೇರಿತ ಆಗಿತ್ತು ಅನ್ನೋದನ್ನು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಸುಪ್ರೀಂ ಕೋರ್ಟ್ ತೀರ್ಪನ್ನ ಕೊಟ್ಟಾಗ ಸುಪ್ರೀಂ ಕೋರ್ಟ್ ತೀರ್ಪನ್ನ ಗೌರವಿಸ್ತೇನೆ ಅನ್ನೋದನ್ನು ಬಿಟ್ಟರೆ ಕಾಂಗ್ರೆಸ್ ಯಾವತ್ತೂ ರಾಮ ಮಂದಿರದ ಪರವಾಗಿ ಮಾತಾಡಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಕಪಿಲ್ ಸಿಬ್ಬಲ್ ಅವರು ದಾವೆ ಹೂಡಿದ್ದನ್ನು ತಮಗೆಲ್ಲರಿಗೂ ಗೊತ್ತು. ಈ ವಿವಾದವನ್ನ ತಕ್ಷಣ ಬಗೆಹರಿಸಬಾರದು, ರಾಮ ಮಂದಿರದ ಇತ್ಯರ್ಥಕ್ಕೆ ಸಂಬಂಧಪಟ್ಟು ಶೀಘ್ರ ತೀರ್ಪನ್ನು ಕೊಡಬಾರದು ಅಂತಲೇ ಅವರು ಅಫಿದಾವಿತ್ತನ್ನು ಹಾಕಿದ್ರು, ವಕಾಲತ್ತು ಮಾಡಿದ್ರು. ಯಾಕೆಂತಂದ್ರೆ ಈ ವಿವಾದ ಜೀವಂತವಾಗಿದ್ದಷ್ಟು ಕಾಂಗ್ರೆಸ್ಸಿಗೆ ಅದು ವೋಟ್ ಬ್ಯಾಂಕಿನ ರಾಜಕಾರಣಕ್ಕೆ ಅನುಕೂಲ ಆಗತ್ತೆ ಅನ್ನುವಂಥ ಒಂದು ಸಂದರ್ಭ. ಹಾಗಾದ್ರೆ ಇಲ್ಲಿ ಈಗ ಸೋನಿಯಾ ಗಾಂಧಿ ಅಥವಾ ಖರ್ಗೆ ಅವರು, I N D A ಅವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದರೆ ಕಾಂಗ್ರೆಸ್ಸಿನ ಚರಿತ್ರೆಯಲ್ಲಿ ಒಂದು ಅಚ್ಚರಿಯಾದಂಥ ಪುಟ ಓಪನ್ ಆಗತ್ತೆ, ತೆರ್ಕೊಳ್ತದೆ. ರಾಮ ಮಂದಿರದ ನಿರ್ಮಾಣವನ್ನ ಸಂಪೂರ್ಣವಾಗಿ ಒಪ್ಪಿಕೊಂಡು ಅದಕ್ಕೊಂದು ಮುದ್ರೆಯನ್ನು ಒತ್ತಿದ್ದು ಕಾಂಗ್ರೆಸ್ಸಿನ ಚರಿತ್ರೆಯ ಪುಟದಲ್ಲಿ ದಾಖಲಾಗತ್ತೆ. ಆವಾಗ ಹಾಗಾದರೆ ವೋಟ್ ಬ್ಯಾಂಕಿನ ಅಲ್ಪಸಂಖ್ಯಾತರ ಓಲೈಕೆಯ, ಮುಸ್ಲಿಮರ ಓಲೈಕೆಯ ಈ ರಾಜಕಾರಣಕ್ಕೆ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಕಾಂಗ್ರೆಸ್ಸು ಯಾವ ರೀತಿ ನಲುಗುತ್ತದೆ ಮತ್ತು ಎದುರಿಸ್ತದೆ ಅನ್ನುವ ಪ್ರಶ್ನೆ ಇಲ್ಲಿ ಉದ್ಭವ ಆಗತ್ತೆ. ಹಾಗಾದರೆ ಈ ರಾಮ ಮಂದಿರಕ್ಕೂ ಕಾಂಗ್ರೆಸ್ಗೂ ಇರುವ ಸಂಬಂಧ ಏನು ಅಂತ ನೋಡಿದ್ರೆ, ಹತ್ತೊಂಬತ್ತು ನೂರ ನಲವತ್ತ ಒಂಬತ್ತರಲ್ಲಿ ಸಾಧು ಸಂತರ ಒಂದು ರಾತ್ರಿ ದಿಢೀರಾಗಿ ಬಾಬ್ರಿ ಮಸೀದಿಯ ಒಳಗಡೆ ರಾಮಲಲ್ಲನ ಮೂರ್ತಿಯನ್ನು ತೆಗೆದುಕೊಂಡು ಹೋಗಿ ಇಟ್ಟಾಗ ಪ್ರಥಮ ಪ್ರಧಾನಿ ನೆಹರು ಅವರು ವರ್ತಿಸಿದ ವರ್ತನೆ ಯಾವ ರೀತಿ ಇತ್ತು?
ಅದನ್ನೀಗ ಗಮನಿಸಬೇಕು ನಾವು. ತಕ್ಷಣ ಅವರು ಆರ್ಡರ್ ಮಾಡಿದ್ರು, ರಾಮಲಲ್ಲಾನ ಮೂರ್ತಿಯನ್ನ ತೆಗೆದು ಹೊರಗಡೆ ಇಡಿ, ಅಲ್ಲಿದ್ದ ಹಿಂದೂಗಳನ್ನ ಹೊರಗಟ್ಟಿ ಅಂತ ಆದೇಶವನ್ನ ಕೊಟ್ಟರು. ಆಗಿನ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿದ್ದಂಥ ಗೋವಿಂದ್ ವಲ್ಲಭ ವಲ್ಲಭ ಪಂತ್ ಅವರಿಗೆ ಆರ್ಡರನ್ನು ಪಾಸ್ ಮಾಡ್ತಾರೆ. ಆದರೆ ಮುಖ್ಯಮಂತ್ರಿಗಳು ಆಗ, ಈಗ ಅಯೋಧ್ಯೆ ಆಗಿದೆ, ಆಗ ಫೈಸಲಾಬಾದಿನ ಡಿ ಸಿ ಆಗಿದ್ದಂಥ ಕೆ ಕೆ ನಾಯರ್ ಅವರು ಈ ಆದೇಶವನ್ನ ಪರಿಪಾಲಿಸಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಈಗ ಹಿಂದೂ ಮುಸ್ಲಿಂ ಗಲಾಟೆ ಆಗತ್ತೆ, ಅದನ್ನ ನಿಯಂತ್ರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಆ ಕಾರಣಕ್ಕಾಗಿ ಅಲ್ಲಿಂದ ರಾಮ ಮಂದಿರದ ಈ ವಿವಾದ ಕೋರ್ಟ್ ಮೆಟ್ಟಿಲನ್ನ ಏರ್ತದೆ. ಇದು ಹತ್ತೊಂಬತ್ತು ನೂರ ನಲವತ್ತ ಒಂಬತ್ತರಲ್ಲಿ ನಡೆದ ಘಟನೆ. ಅದರ ನಂತರ ಇಂದಿರಾ ಗಾಂಧಿ ಅವರು ರಾಮ ಮಂದಿರದ ಬಗ್ಗೆ ಯಾವುದೇ ನಿರಕ್ಕಾದಂಥ ಯಾವ ಹೆಜ್ಜೆಯನ್ನು ಇಟ್ಟಿಲ್ಲ. ಆದರೆ ಅವರ ಆತ್ಮಚರಿತ್ರೆ ಇತ್ಯಾದಿ ಸಂಬಂಧಪಟ್ಟಂಥ ಕೆಲವು ಒಂದೆರಡು ಪುಸ್ತಕಗಳಲ್ಲಿ ದಾಖಲಾದದ್ದು ಅವರ ಅಂತರಂಗದಲ್ಲಿ ಅದನ್ನು ಹಿಂದೂಗಳಿಗೆ ಪೂಜೆ ಮಾಡಲಿಕ್ಕೆ ಬಿಡಬೇಕು ಅನ್ನುವಂಥ ಒಂದು ಮನೋಧರ್ಮ ಇತ್ತು, ಇಂಗಿತ ಇತ್ತು ಅನ್ನೋದು ಎಲ್ಲೋ ಒಂದೆರಡು ಕಡೆ ದಾಖಲಾಗಿದೆ. ಅದರ ನಂತರ ಬಂದದ್ದು ರಾಜೀವ್ ಗಾಂಧಿಯವರು. ರಾಜೀವ್ ಗಾಂಧಿ ಅವರದ್ದು ಈಗ ದಿಗ್ವಿಜಯ್ ಸಿಂಗ್ನಂತವ್ರು ಹೇಳ್ತಾರೆ, ನಾನು ಚೌಹಾಣರ್ಕಿಂತ ಹೆಚ್ಚು ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿನ ನಾನು ಕೊಟ್ಟಿದ್ದೇನೆ, ಇಟ್ಟಿಗೆ ಕಳಿಸ್ಕೊಟ್ಟಿದ್ದೇನೆ, ನಾವೇನು ಹಿಂದೂಗಳಲ್ವೇ, ನಾನು ಪ್ಯೂರ್ ಹಿಂದೂ, ರಾಮ ಮಂದಿರ ನಿರ್ಮಾಣಕ್ಕೆ ನಮ್ಮದು ಇದೆ, ಅದು ಬಿ ಜೆ ಪಿಯವರ ಅಪ್ಪನ ಆಸ್ತಿ ಅಲ್ಲ, ಅವರೊಬ್ಬರೇ ಅದನ್ನು ಕ್ರೆಡಿಟ್ ತಗೊಳ್ಳೋ ಹಾಗಿಲ್ಲ ಅಂತ ಈ ರೀತಿಯ ಕೆಲವು ನಾಯಕರು ಹೇಳ್ತಾರೆ. ಅಷ್ಟು ಬಿಟ್ಟರೆ ಕಾಂಗ್ರೆಸ್ ಯಾವತ್ತೂ ರಾಮ ಮಂದಿರದ ಪರವಾಗಿ ಇರಲಿಲ್ಲ. ಆದರೆ ವೋಟ್ ಬ್ಯಾಂಕಿನ ರಾಜಕೀಯ ರಾಜಕೀಯ ಪರಿಸ್ಥಿತಿ ಬಂದಾಗ ಅವರು ಚುನಾವಿ ಹಿಂದೂಗಳಾಗ್ತಾರೆ ಬಿ ಜೆ ಪಿಯವರು ಹೇಳೋದಿದು. ಯಾಕೆಂದರೆ ಪ್ರಿಯಾಂಕಾ ಗಾಂಧಿ ಅವರು ಮೊನ್ನೆ ನೋಡಿದ್ರಲ್ಲ, ಕಾಲುಂಗುರ ಇಲ್ಲ, ಕರಿಮಣಿ ಇಲ್ಲ, ಹಣೆಗೆ ಕುಂಕುಮ ಇಲ್ಲ, ಯಾವುದೇ ಭಾರತೀಯ ನಾರಿಯ ಚಿಹ್ನೆಗಳಿಲ್ಲ, ಅಲ್ಲಿ ಹೋಮಕ್ಕೆ ಕೂತ್ಕೊಂಡು ವಿಚಿತ್ರವಾಗಿ ಫೋಸ್ ಕೊಡ್ತಾ ಇದ್ರು. ಇಮ್ಮ ಇನ್ನು ರಾಹುಲ್ ಗಾಂಧಿ ಸ್ವತಃ ಅವರು ದೇವಸ್ಥಾನಕ್ಕೆಲ್ಲ ಹೋಗಿ ಆಮೇಲೆ ನಾನು ಹಿಂದೂ ಅಂತೇಳಿ ಜನವರೆಲ್ಲ ಹಾಕ್ಕೊಂಡು ಅಲ್ಲಿ ಕೆಳಗಡೆ ಇದರಲ್ಲಿ ಬೇರೆ ಬೇರೆ ತಪ್ಪುಗಳನ್ನು ಬರೆದು ಅಲ್ಲೊಂದು ಹೆಸರು ಇಲ್ಲೊಂದು ಹೆಸರು ಈ ಥರದ ಗೊಂದಲಗಳನ್ನೆಲ್ಲ ನೋಡಿದಿರಿ. ಸ್ವತಃ ಸೋಮನಾಥ ದೇವಸ್ಥಾನಕ್ಕೆ ಅದರ ಉದ್ಘಾಟನೆಗೆ, ಅದರ ಮುಹೂರ್ತಕ್ಕೆ, ಅದರ ಎಲ್ಲ ಪ್ರತಿಷ್ಠಾಪನೆಗೆ ನೆಹರು ಅವರು ಕಡಾಖಡಿತವಾಗಿ ಯಾರೂ ಭಾಗವಹಿಸಬೇಡಿ ಅಂತ ಹೇಳಿದರು, ವಿರೋಧ ವ್ಯಕ್ತಪಡಿಸಿದರು. ಹಿಂದೂ ದೇವಾಲಯಗಳ ಪ್ರತಿಯೊಂದು ವಿಷಯದಲ್ಲೂ ನೆಹರು ಅವರು ವಿರೋಧ ಇತ್ತು ಅವರಿಗೆ. ಆದ್ದರಿಂದಲೇ ವಿವಾದಿತವಾದಂಥ ಯಾವುದೇ, ಅದು ಕಾಶಿ ಇರ್ಬೋದು, ಮಥುರಾ ಇರ್ಬೋದು, ಯಾವುದನ್ನು ಅಯೋಧ್ಯೆ ಇರ್ಬೋದು, ಯಾವುದನ್ನು ಮುಟ್ಲಿಕ್ಕೆ ಬಿಟ್ಟಿರಲಿಲ್ಲ ಅವರು. ಅಂಥ ಸೋಮನಾಥಕ್ಕೆ ಹೋಗಿ ನಾನು ಬ್ರಾಹ್ಮಣ ಅಂತ ಪೋಸ್ಟ್ ಕೊಟ್ಟದ್ದ ರಾಹುಲ್ ಗಾಂಧಿಯನ್ನು ಗಮನಿಸಿದ್ದೀರಿ ಗುಜರಾತಿನ ಎಲೆಕ್ಷನ್ನಿನ ಸಂದರ್ಭದಲ್ಲಿ. ಆದರೆ ರಾಹುಲ್ ಗಾಂಧಿ ಅಥವಾ ರಾಜೀವ್ ಗಾಂಧಿಯ ವಿಚಾರ ಬಂದಾಗ ಇವತ್ತು ಕಾಂಗ್ರೆಸ್ಸು ರಾಮ ಮಂದಿರದ ಉದ್ಘಾಟನೆ ಹೊತ್ತಲ್ಲಿ ಏನು ಹೇಳ್ತಾ ಇದೆ, ಕೆಲವು ದಿಗ್ವಿಜಯ್ ಸಿಂಗ್ನಂಥವರು ರಾಮ ಮಂದಿರವನ್ನು ನೂರಾರು ವರ್ಷದ ಹೋರಾಟದ ಮೂಲಕ, ಅದರಲ್ಲೂ ಬಿ ಜೆ ಪಿಯವರು ಅದರ ಇಡೀಯದಾದಂಥ ಒಂದು ಪಂಥಾಹ್ವಾನವನ್ನು ಸ್ವೀಕರಿಸಿ ಮೋದಿಯವರ ಕಾಲದಲ್ಲಿ ಇವತ್ತು ರಾಮಲಲ್ಲನ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅದು ಅತ್ಯಂತ ನಿರೀಕ್ಷಿತವಾದಂಥದ್ದು, ಬಿ ಜೆ ಪಿಯ ಇಡೀ ಹೋರಾಟಕ್ಕೆ ಸಿಕ್ಕಂಥ ಒಂದು ಚಾರಿತ್ರಿಕ ವಿಜಯ. ಅದರ ಜೊತೆಗೆ ಶೇಕಡ ಎಂಬತ್ತೈದಕ್ಕೂ ಹೆಚ್ಚು ಬಹುಸಂಖ್ಯಾತರಿರುವ ಹಿಂದೂಗಳಿಗೆ ಇದೊಂದು ಪರ್ವಕಾಲ. ಬಿ ಜೆ ಪಿ ತನ್ನ ಬತ್ತಳಿಕೆಯಲ್ಲಿ ಅದನ್ನೊಂದು ದೊಡ್ಡ ಯಶಸ್ಸಿನ ಜೈತ್ರ ಯಾತ್ರೆಯಾಗಿ ಅದನ್ನು ಗಮನಿಸ್ತಾ ಇದೆ. ಮತ್ತೆ ಈಗ ಪಂಚರಾಜ್ಯ ಚುನಾವಣೆಯಲ್ಲೂ ಅದು ಗಮನಿಸಲ್ಪಟ್ಟಿದೆ. ಮುಂದಿನ ಚುನಾವಣೆಗೂ ಇದು ದೊಡ್ಡ ಬ್ರಹ್ಮಾಸ್ತ್ರವಾಗಿ ಪ್ರಯೋಗ ಆಗತ್ತೆ, ಅದರ ಬಗ್ಗೆ ಮಾತೇ ಇಲ್ಲ. ಯಾಕೆಂತಂದ್ರೆ ಇಡೀಯದಾಗಿ ಈಗಲೇ ಇನ್ನೂ ಜನವರಿ ಇಪ್ಪತ್ತೆರಡಕ್ಕೆ ಎಷ್ಟು ಕಾಲ ಇದೆ? ಒಂದು ತಿಂಗಳೇ ಇದೆ. ಈಗಾಗಲೇ ಒಂದೊಂದೂವರೆ ತಿಂಗಳ ಹಿಂದಿನಿಂದಲೇ ಇಡೀ ದೇಶದಲ್ಲಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಉದ್ಘಾಟನೆಯ ಸಂಭ್ರಮ ಮನೆ ಮಾತಾಗಿದೆ. ಮನೆ ಮನೆಯಲ್ಲಿ ಭಜನೆ ನಡೀತಾ ಇದೆ. ಮನೆ ಮನೆಯಲ್ಲಿ ದಿನಾಲು ಸಂಜೆ ರಾಮನ ಹೆಸರಿನಲ್ಲಿ ದೀಪ ಹೊತ್ತಿಸಿ ಭಜನೆ ಮಾಡುವಂಥ ಕೆಲಸ ನಡೀತಾ ಇದೆ, ಸಂಕೀರ್ತನೆ ನಡೀತಾ ಇದೆ. ರಾಮ ಜಪ ಇಡೀ ದೇಶದಲ್ಲಿ ಅನುರಣಿಸ್ತಾ ಇದೆ. ಇಂಥ ಒಂದು ವೇವು ಈಗ ಏನು ಹುಟ್ಟಿದೆ, ಅದು ಒಂದು ತುರಿಯಾವಸ್ಥೆಗೆ ಮುಟ್ಟುದು ಯಾವಾಗ ಅಂತಂದ್ರೆ ಜನವರಿ ಇಪ್ಪತ್ತೆರಡು. ಹಾಗಾದ್ರೆ ಅದಕ್ಕೆ ಬಂದಾಗ ಈಗ ಹೇಳ್ತಾರೆ ದಿಗ್ವಿಜಯ್ ಸಿಂಗ್ನವರಂಥವ್ರು, ಏನು ರಾಮ ಮಂದಿರದ ಈ ಪ್ರತಿಷ್ಠಾಪನೆಯ ಕ್ರೆಡಿಟ್ ಅನ್ನ ಬಿಜೆಪಿಯವರು ಪೂರ್ಣವಾಗಿ ತೆಗೆದುಕೊಳ್ಬೇಕಾದ ಅಗತ್ಯ ಇಲ್ಲ. ಯಾಕೆಂತಂದ್ರೆ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ರಾಜೀವ್ ಗಾಂಧಿಯವರೇ ಸ್ವತಃ ಬಾಬ್ರಿ ಮಸೀದಿಯ ತಾಲಾಕೋಲೋ ಚಳವಳದ ಸಂತರ ಚಳವಳಕ್ಕೆ ಸ್ಪಂದಿಸಿ ಅದರ ಬೀಗ ತೆಗೆದು ಪೂಜೆಗೆ ಅನುವು ಮಾಡಿಕೊಟ್ರು ಅಂತ ಹೇಳ್ತಾರೆ. ಆದ್ರೆ ಅಲ್ಲೊಂದು ಕತೆ ಇದೆ. ಅದಕ್ಕೆ ಒಂದು ವರ್ಷದ ಹಿಂದೆ ಒಂದು ಶಾಬಾನು ಪ್ರಕರಣ ಆಗಿದೆ. ಇವತ್ತಿನ ಹೊಸ ತಲೆಮಾರಿಗೆ ಅದು ಎಷ್ಟರ ಮಟ್ಟಿಗೆ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ. ಶಾಬಾನು ಪ್ರಕರಣ ಇಡೀ ದೇಶದಲ್ಲಿ ಒಂದು ಉತ್ಪಾತವನ್ನು ಹುಟ್ಟುಹಾಕಿತ್ತು. ಏನದು ಅಂತಂದ್ರೆ, ಶಾಬಾನು ಅವರ ಪತಿ ಅವರಿಗೆ ತಲಾಕ್ ಕೊಟ್ಟಾಗ ತನಗೆ ಜೀವನಾಂಶವನ್ನು ಕೊಡಬೇಕು ಅಂತೇಳಿ ಕೋರ್ಟ್ಗೆ ಹೋಗಿದ್ರು ಶಾಬಾನು ಅವರು. ಕೋರ್ಟು ತಥಾಕಥಿತವಾಗಿ ಜೀವನಾಂಶ ಕೊಡತಕ್ಕದ್ದು ಅಂತ ತೀರ್ಪು ಕೊಟ್ಟಿತ್ತು. ಆವಾಗ ಇಡೀ ದೇಶದಲ್ಲಿ ಮುಸ್ಲಿಮರು ಎದ್ದು ಬಿದ್ದರು, ಹೋರಾಟ ಮಾಡಿದ್ರು, ಬೀದಿಗಿಳಿದ್ರು, ದೊಡ್ಡದಾದಂಥ ಮಾಬ್ ಕ್ರಿಯೇಟ್ ಆಯಿತು. ಯಾಕೆಂದರೆ ಶರಿಯಾ ಕಾನೂನಿಗೆ ವಿರುದ್ಧ ಇದು. ತಲಾಕ್ ಕೊಟ್ಟ ಮೇಲೆ ಯಾವ ಪರಿಹಾರವನ್ನು ಕೊಡುವ ಹಾಗಿಲ್ಲ. ಈ ಇಡೀ ಮುಸ್ಲಿಂ ಸಮುದಾಯ ಎದ್ದು ಸಾಮಾಜಿಕವಾದ ಕ್ಷೋಭೆಗೆ ಕಾರಣವಾಗ್ತಾ ಇರುವಂಥ ಹೊತ್ತಿನಲ್ಲಿ ಎಲೆಕ್ಷನ್ನಿನ ಹಿಂದೂಗಳ ಓಲೈಕೆಗಾಗಿ ಎಂಬತ್ತೈದು ಪರ್ಸೆಂಟ್ ಇರುವ ಹಿಂದೂಗಳ ಓಟನ್ನು ನಾವು ಆಧಾರವಾಗಿ ಇಟ್ಟು ವೋಟ್ ಬ್ಯಾಂಕ್ ರಾಜಕೀಯ ಮಾಡಬೇಕು ಅನ್ನುವಂಥ ಉದ್ದೇಶದಲ್ಲಿ ಎಲ್ಲೋ ಒಂದು ಕಡೆ ಮುಸ್ಲಿಮರು ಡಿಸ್ಟರ್ಬ್ ಆಗಿದ್ದಾರೆ, ಅದಕ್ಕೆ ಪರ್ಯಾಯವಾಗಿ ಹಿಂದೂಗಳನ್ನು ಎತ್ತು ಕಟ್ಟಲಿಕ್ಕೆ, ಅವರ ಮಾನಸಿಕವಾಗಿ ಅವರ ಬೆಂಬಲವನ್ನು ಪಡ್ಕೊಳ್ಳಿಕ್ಕೆ ಎಂಬತ್ತಾರರಲ್ಲಿ ಈ ಥಾಲಾಕೋಲೋ ಚಳವಳಿಗೆ ಸ್ಪಂದಿಸಿದ ರಾಜೀವ್ ಗಾಂಧಿಯವರು ಅದರ ಬಾಗಿಲನ್ನು ತೆಗೆದರು. ಆ ನಂತರ ಬಂದದ್ದು P V Narasimha Rao. P V Narasimha Rao ಅವರು ಹಿಂದೂ ಮತ್ತು ಮುಸ್ಲಿಮರ ಮಧ್ಯೆ ಒಂದು ಸಂಧಾನಕ್ಕೆ ಪ್ರಯತ್ನವನ್ನು ಮಾಡಿದ್ರು, ಆದರೆ ಅದಾಗಲಿಲ್ಲ. ಅಷ್ಟೊತ್ತಿಗೆ ಅಡ್ವಾಣಿಯವರ ರಥಯಾತ್ರೆ ಆರಂಭ ಆಯಿತು. ತೊಂಬತ್ತರ ದಶಕ ರಥಯಾತ್ರೆಯಲ್ಲಿರುವಾಗಲೇ ಕರಸೇವಕರ ಮೂಲಕ ತೊಂಬತ್ತೆರಡರಲ್ಲಿ ಬಾಬ್ರಿ ಮಸೀದಿ ಧ್ವಂಸ ಆಯಿತು. ಆ ನಂತರ ರಾಜೀವ್ ಗಾಂಧಿ ಏನು ಎಂಬತ್ತಾರರಲ್ಲಿ ಥಾಲಾ ಕೋಲೋ ಚಳವಳಿಗೆ ಥಾಲವನ್ನು ಕೋಲು ತೆಗೆದ್ರೋ, ಆದರೆ ಕಾಂಗ್ರೆಸ್ಸು ಯಾವಾಗ ಬಾಬ್ರಿ ಮಸೀದಿ ಕೆಡವಿದ ದಿನದಿಂದ ತೊಂಬತ್ತೆರಡರಿಂದ ಬಾಯಿಗೆ ಬೀಗವನ್ನು ಹಾಕ್ಕೊಂಡಿತ್ತು. ಆಮೇಲೆ ನಿಮಗೆ ಗೋಧ್ರಾ ಘಟನೆ ಅದು ಇದು ಎಲ್ಲವನ್ನು ನೋಡಿದ್ದೀರಿ, ಅದೆಲ್ಲವೂ ನಿಮ್ಮ ನೆನಪಿದೆ. ಇಂಥ ಒಂದು ಹಿನ್ನೆಲೆ ಇದ್ದಂಥ ರಾಮ ಮಂದಿರದ ಪ್ರತಿಷ್ಠಾಪನೆ ಮತ್ತು ಉದ್ಘಾಟನೆಗೆ ಈಗ ಕಾಂಗ್ರೆಸ್ಸಿಗೆ ಆಹ್ವಾನ ಬಂದಿದೆ. ಹಾಗಾದರೆ ಕಾಂಗ್ರೆಸ್ಸಿನ ವರ್ತನೆ ಏನು? ಆಯಿತು, ರಾಜೀವ್ ಗಾಂಧಿ ಅವರೇ ಅದಕ್ಕೆ ಅದೇ ಒಂದು ಪೂಜೆ ಪುನಸ್ಕಾರಕ್ಕೆ ಅನುವು ಮಾಡಿಕೊಟ್ಟಂಥ ಚರಿತ್ರೆಯ ಒಂದು ಕ್ಷಣವನ್ನೇ ಇಟ್ಕೊಂಡು ರಾಮ ಮಂದಿರಕ್ಕೆ ಅವರು ಪೂರಕವಾಗಿದ್ದರು ಅಂತ ಭಾವಿಸುವುದಾದರೆ, ಅದರ ನಂತರದ ಘಟನೆ ಇಲ್ಲಿಯವರೆಗೆ ಯಾವತ್ತೂ ರಾಮ ಮಂದಿರದ ಪೂರಕವಾದಂಥ ಒಂದೇ ಒಂದು ಹೇಳಿಕೆಯನ್ನು ಕೊಟ್ಟಿಲ್ಲ ಕಾಂಗ್ರೆಸ್ಸು, ಅದಕ್ಕೆ ವಿರುದ್ಧವಾಗಿಯೇ ಕೆಲಸ ಮಾಡಿದೆ. ಗೋಧ್ರಾ ಘಟನೆಯಂಥ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಮೋದಿ ಅವರನ್ನು ಟಾರ್ಗೆಟ್ ಮಾಡಲಾಯಿತು, ಅಮಿತ್ ಶಾ ಅವರನ್ನು ಟಾರ್ಗೆಟ್ ಮಾಡಲಾಯಿತು. ಇಡೀ ಎಲೆಕ್ಷನ್ನಿನ ಪ್ರಚಾರದ ಸಾಮಗ್ರಿಗಳಲ್ಲಿ ಪ್ರಧಾನವಾಗಿ ಅದನ್ನು ಬಳಸ್ಕೊಳ್ಳಾಯಿತು. ಇವತ್ತಿಗೂ ಮೌತ್ಕಾ ಸೌದಾಗರ್ ಅಂತ ಸೋನಿಯಾ ಗಾಂಧಿ ಅವರೇ ಹೇಳಿದ್ದು. ಇಂಥ ಸಂದರ್ಭದಲ್ಲಿ ಈಗ ದಿಗ್ವಿಜಯ್ ಸಿಂಗ್ ಹೇಳಿದ ಪ್ರಕಾರ ಸೋನಿಯಾ ಗಾಂಧಿ ಅವರು ಭಾಗವಹಿಸ್ತಾರಾ ಭಾಗವಹಿಸ್ತಾರೆ ಅಂತ ಹೇಳಿದ್ದಾರೆ ಅವರು. ಸಪೋಸ್ ಖರ್ಗೆ ಮತ್ತು ಸೋನಿಯಾ ಗಾಂಧಿ ಅವರು ಭಾಗವಹಿಸಿದರೆ ರಾಮ ಮಂದಿರವನ್ನ ಅದರ ಸಂಸ್ಥಾಪನೆಯನ್ನ ಶಂಕುಸ್ಥಾಪನೆಯಿಂದ ಹಿಡಿದು ಪ್ರತಿಷ್ಠಾಪನೆಯವರೆಗೆ ಅಥವಾ ಇಲ್ಲಿಯವರೆಗಿನ ಎಲ್ಲ ಚಳವಳವನ್ನ ಸಂಪೂರ್ಣವಾಗಿ ಬೆಂಬಲಿಸಿ ರಾಮ ಮಂದಿರದ ಪ್ರತಿಷ್ಠಾಪನೆ ಸರಿಯಾಗಿದೆ, ಸೂಕ್ತವಾಗಿದೆ, ನಾ ಅದನ್ನ ನಾವು ಒಪ್ಪಿಕೊಂಡಿದ್ದೇವೆ ಅನ್ನುವಂಥ ಒಂದು ಸಿಗ್ನೇಚರ್ ಹಾಕಿದಾಗ ಆಗ್ತದೆ. ಅದರ ಪರಿಣಾಮ ಏನಾಗುತ್ತೆ ಹಾಗಾದರೆ? ಕಾಂಗ್ರೆಸ್ಸಿನ ಜಾತ್ಯತೀತ ಧರ್ಮಾತೀತ ಸೆಕ್ಯುಲರಿಸಂ ಕತೆ ಏನು? ವೋಟ್ ಬ್ಯಾಂಕ್ ರಾಜಕೀಯದಲ್ಲಿ ಇವತ್ತಿನವರೆಗೂ ಮುಸ್ಲಿಮರನ್ನ ಅಲ್ಪಸಂಖ್ಯಾತರನ್ನ ಓಲೈಸಿಕೊಂಡು ಅದೇ ನಮ್ಮ ಬ್ರಹ್ಮಾಸ್ತ್ರ ಅನ್ನುವ ರೀತಿಯಲ್ಲಿ ಬಳಸ್ಕೊಂಡು ಬಂದಿದೆಯಲ್ಲ ಕಾಂಗ್ರೆಸ್ಸು, ಅದರ ಕಥೆ ಏನು?
ಇಪ್ಪತ್ನಾಲ್ಕರ ಚುನಾವಣೆಯ ಬಹಳ ದೊಡ್ಡ ಪ್ರಶ್ನೆಯಾಗಿ ಇದು ನಿಲ್ಲುವುದಿಲ್ವೇ? ಹಾಗಾದರೆ ಅಲ್ಲಿ ಮುಸ್ಲಿಮರು ಅಸ ಒಂದು ಅಸ ಅಸಂತುಷ್ಟಗೊಂಡು ಅವರು ಕಾಂಗ್ರೆಸ್ಸಿನಿಂದ ಹಿಂದೆ ಸರಿಯುವಂಥ ಕೆಲಸ ಆಗುವುದಿಲ್ವೇ? ಇದು ಈಗ ಪ್ರಶ್ನೆ. ಒಮ್ಮೆ ಇದನ್ನು ತಾಟಸ್ಥ್ಯವನ್ನು ತಳೆದು ಒಂದು ನಾಮಕಾವಸ್ಥೆ ನಿಯೋಗವನ್ನು ಕಳಿಸಿ ಸೋನಿಯಾ ಗಾಂಧಿ, ಖರ್ಗೆ ಅವರು ಅಥವಾ ಯಾವರೇ ಹೋಗುವುದಿಲ್ಲ ಅಂತಾದರೆ ಆವಾಗಿನ ಕಥೆ ಏನು? ಬಹುಸಂಖ್ಯಾತರ ವಿರೋಧವನ್ನು ಕಟ್ಕೋಬೇಕಾಗತ್ತೆ, ಸನಾತನ ಧರ್ಮದ ವಿರೋಧವನ್ನು ಕಟ್ಕೋಬೇಕಾಗತ್ತೆ, ಈ ದೇಶದ ಅಸ್ಮಿತೆಯನ್ನ ಪರವಾಗಿ ಕಾಂಗ್ರೆಸ್ ಇಲ್ಲ ಅನ್ನೋದು ಶುದ್ಧವಾಗಿ ನಿರೂಪಿಸಲ್ಪಡ್ತದೆ. ಮತ್ತೆ ಕಾಂಗ್ರೆಸ್ಸಿನ ಇಡೀ ನೀತಿ ದೇಶೀಯ ನೀತಿ ಅಲ್ಲ, ದೇಶದ ಪರವಾಗಿಲ್ಲ, ನಮ್ಮ ಇಡೀಯದಾದಂಥ ಧಾರ್ಮಿಕವಾದಂಥ ಒಂದು ನೆಲೆಗಟ್ಟು ಅಂತೇನಿದೆ ಅದನ್ನು ಸಂಪೂರ್ಣವಾಗಿ ಕಾಂಗ್ರೆಸ್ಸು ಮೀರಿ ನಿಂತಿದೆ, ಮುಸ್ಲಿಮರ ಪರವಾಗಿ ನಿಂತಿದೆ, ಹಿಂದೂಗಳ ಪರವಾಗಿ ನಿಂತಿಲ್ಲ. ಹಿಂದೂಸ್ತಾನ್ ಅಥವಾ ಹಿಂದೂ ದೇಶ ಅನ್ನೋದನ್ನು ಒಪ್ಪಿಕೊಳ್ಳದೇ ಇದ್ದಂಥ ಒಂದು ಕುತ್ಸಿತತೆಗೆ ಕಾಂಗ್ರೆಸ್ಸು ಈಡಾಗ್ಲಿಕ್ಕಿದೆ. ಆವಾಗ ಹೋದರೂ ಹೀಗಾಗತ್ತೆ, ಹೋಗದೇ ಇದ್ರೆ ಹೀಗಾಗತ್ತೆ. ಇಂಥ ಒಂದು ನಿರ್ಣಾಯಕವಾದಂಥ ಸಂದಿಗ್ಧ ಸ್ಥಿತಿಯಲ್ಲಿ ಕಾಂಗ್ರೆಸ್ ನಿಂತಿದೆ. ಹಾಗಿದ್ರೆ ಕಾಂಗ್ರೆಸ್ ಇದನ್ನೆಲ್ಲವನ್ನ ಮೀರಿ ಪ್ರತಿಷ್ಠಾಪನೆಗೆ ಭಾಗವಹಿಸಬಹುದೇ ಅಂತಂದ್ರೆ ನೀವು ಈಗಲೇ ಒಂದು ಎರಡು ಮಾತನ್ನು ಬೇಕಾದ್ರೆ ಕೇಳ್ಬಿಡಿ. ಇದೇ ಸಿದ್ದರಾಮಯ್ಯನವರು ಇತ್ತೀಚೆಗೆ ಏನಂದ್ರು? ರಾಮ ಮಂದಿರ ಅಲ್ಲಿ ಯಾಕೆ ಕಟ್ಟಬೇಕು, ರಾಮ ಅಲ್ಲೇ ಹುಟ್ಟಿದ ಅನ್ನೋದಕ್ಕೆ ದಾಖಲೆ ಏನಿದೆ ಅಂದ್ರೆ ಸುಪ್ರೀಂ ಕೋರ್ಟಿನ ತೀರ್ಪನ್ನು ಕೂಡ ಅವರು ಮೀರಿದ್ರು.
ಬೇರೆ ರಾಮ ಮಂದಿರ ಕಟ್ಟಿದ್ರೆ ಕೊಡ್ತೀನಿ ದುಡ್ಡು ಅಂತ ಹೇಳಿ ಕಳಿಸಿದೆ. ಬೇರೆ ಕಡೆ ರಾಮ ಮಂದಿರ ಕಟ್ಟಿದ್ರೆ ಬೇಕಾದ್ರೆ ಕೊಡೋಣ ದುಡ್ಡು, ಅಲ್ಲಿ ಬೇಡ, ಅಯೋಧ್ಯೆಯಲ್ಲಿ ಕಟ್ಟ ರಾಮ ಮಂದಿರಕ್ಕೆ ನಾನು ಆ
ಸರ್, ಡಿಸ್ಪ್ಯೂಟೆಡ್ ಸೆಟಲ್ಡ್ ಅಲ್ವಾ ಸರ್? ಸೆಟಲ್ಡ್ ಅಲ್ವಾ sir? It is settled by Supreme Court, it is not disputed.
whether it is settled by Supreme Court or not, still ಅದ್ರ ಬಗ್ಗೆ ಇನ್ನೂ ಕಾಂಟ್ರವರ್ಸಿಗಳು ಇದ್ದೇ ಇದ್ದಾವೆ. ಅದೇನು ರಾಮ ಮಂದಿರ ಅಲ್ಲೇ ಕಟ್ಟಬೇಕು, ಇನ್ನು ಬೇರೆ ಕಡೆ ಕಟ್ಟಿದ್ರೆ ಕೊಟ್ಟರೆ ಏನಾಯ್ತು ದುಡ್ಡು?
Sir, Rama ಜನ್ಮಭೂಮಿ ಅಂತ
ನಮ್ಮೂರಿನಲ್ಲಿ ಕಟ್ಟಿದ್ರೆ ಅದು ಕೊಟ್ಟರೆ ಅಂದ್ರೆ ತಪ್ಪು? ರಾಮ ಮಂದಿರ ರಾಮ ಮಂದಿರ
ಸರ್, ಜನ್ಮಭೂಮಿ ಅಂತ ನಂಬಿಕೆ ಇದೆ ಹಿಂದೂಗಳದ್ದು, ಅದಕ್ಕೆ
ನಮ್ಮೂರಲ್ಲಿ ಕಟ್ಟಿದ್ರೆ ಹಿಂದೂಗಳದ್ದು ಇದಿಲ್ವೋ?
ನಿಮ್ಮದ್ರಲ್ಲಿ ಕಟ್ಬೋದು ಸರ್,
ಅದಾಯ್ತಪ್ಪ, ನಿಮ್ಮೂರಲ್ಲಿ ಕಟ್ಟಿದ್ರೆ ಆಗಲ್ವೋ?
ಕಟ್ಬೋದು ಸರ್.
ಹಾಂ, ಮತ್ತೆ ಸರಿ, ಮತ್ತೆ ಬಿಡು, ಅದೇನು ಅಯೋಧ್ಯೆಯಲ್ಲೇ ಕಟ್ಟಬೇಕಾ? ನಂದೇನು ತಕರಾರು ಇಲ್ಲ, ಕಟ್ಕೊಳ್ಳಿ, ಸುಪ್ರೀಂ ಕೋರ್ಟ್ನವ್ರು ಹೇಳಿದ್ದಾರೆ ಕಟ್ಕೊಳ್ಳಿ. ಬಟ್ ನಾನು ಬೇರೆ ರಾಮ ಮಂದಿರಕ್ಕೆ ಕೊಡ್ತೀನಿ, ಈ ರಾಮ ಮಂದಿರಕ್ಕೆ ಬೇಡ ಅಂತ ಹೇಳಿದೆ.
ರಾಮ ಎಲ್ಲಿ ಕಟ್ಟಿದ್ರು ಒಂದೇ ಅಲ್ವಾ ಸರ್?
ರಾಮ ಎಲ್ಲ ಒಂದೇ ಅಲ್ಲ ಸರ್?
ಆ
ರಾಮ ಎಲ್ಲ ಕಡೆ ಒಂದೇ ಅಲ್ವಾ ಅಂತ.
ಅದೇ ತಾನೇ ಸಾಹೇಬ್ರು ಹೇಳ್ತಾರೆ.
ರಾಮ ಅದನ್ನೇ ನಾನು ಹೇಳ್ತಾ ಇರೋದು, ನಾನು ಹೇಳೋದೇ ಬೇರೆ ನೀವು ಕೇಳ್ತಾ ಇದ್ದೀರಿ.
ನೀವು ಅಲ್ಲಿ ಕೊಡಲ್ಲ, ಇಲ್ಲಿ ಕೊಡಲ್ಲ,
ಅಲ್ಲಿ ಅಲ್ಲಿ ಕಟ್ಟಿದ್ರು ರಾಮನೇ, ಇಲ್ಲಿ ಕಟ್ಟಿದ್ರು ರಾಮನೇ. ಆ ಆ ರಾಮನು ಕೊಡಲ್ಲ, ಈ ರಾಮನು ಕೊಡ್ತೀನಿ.
ನಿಮ್ಮ ಊರಲ್ಲಿ ಕಟ್ತಾ ಇಲ್ಲಲ್ಲ ಸರ್? ಅಲ್ಲ ಸರ್.
ನಮ್ಮ ನಿಮ್ಮೂರಲ್ಲಿ ಕಟ್ರಿ ರಾಮ ಮಂದಿರ, ದುಡ್ಡು ಕೊಡ್ತೇನೆ, ಅಲ್ಲಿ ಕೊಡೋದಿಲ್ಲ ನಾನು ಅಂತ ಹುಂಕರಿಸಿದ್ರು. ಅದರ ಆಚೆ ಇನ್ನೆಂದು ಹೇಳಿದ್ರೇನು? ರಾಮ ಮಂದಿರದ ನಿರ್ಮಾಣದ ನೆಲ ಇಂದಿಗೂ ಡಿಸ್ಪ್ಯೂಟೆಡ್ ಲ್ಯಾಂಡ್, ವಿವಾದಿತ ಸ್ಥಳ ಅಂತ ಹೇಳಿದರು. ಹಾಗಾದ್ರೆ ಇದು ಕಾಂಗ್ರೆಸ್ಸಿನ ನಿಲುವಲ್ವೇ?
ಕರ್ನಾಟಕದಿಂದ ಹಿಡಿದು ಇಡೀ ದೇಶದ ರಾಜಕೀಯದಲ್ಲಿ ಒಮ್ಮೆ ಇವರೀಗ ರಾಮ ಮಂದಿರದ ಉದ್ಘಾಟನೆಗೆ ಹೋದರು ಅಂತಾದರೆ ಅದರ ನಂತರದ ವ್ಯಾಖ್ಯಾನ ಏನು? ಅಲ್ಪಸಂಖ್ಯಾತರ ವೋಟ್ ಬ್ಯಾಂಕಿನ ಕಥೆ ಏನು? ಒಮ್ಮೆ ಹೋಗದೇ ಇದ್ರೆ ಬಹುಸಂಖ್ಯಾತರನ್ನ ಸಂಪೂರ್ಣವಾಗಿ ದೂರೀಕರಿಸಿದ, ನಿರಾಕರಿಸಿದ ಮತ್ತು ಇಡೀ ಈ ದೇಶೀಯ ಅಸ್ಮಿತೆಯನ್ನು ಸಂಪೂರ್ಣವಾಗಿ ಕಾಂಗ್ರೆಸ್ ಒಪ್ಪಿಕೊಳ್ಳುವುದಿಲ್ಲ ಅನ್ನೋದಕ್ಕೆ ಒಂದು ಮುದ್ರೆ ಒತ್ತಿದಾಗೆ ಆಗುತ್ತೆ. ಹಾಗಾಗಿ ಈ ರಾಮ ಮಂದಿರದ ಇವತ್ತಿನ ಒಂದು ಏನು ಪ್ರತಿಷ್ಠಾಪನೆ ಇದೆಯಲ್ಲ, ಇದು ಭಾರತೀಯರ ಹೃದಯದಲ್ಲಿದ್ದಂಥ ರಾಮ ಜಪದ ಮತ್ತು ರಾಮಲಲ್ಲಾನ ನಿಜವಾದ ಹೋ ನೆಲದಲ್ಲಿ, ಜನ್ಮಸ್ಥಳದಲ್ಲಿ ರಾಮನ ಪ್ರತಿಷ್ಠಾಪನೆ ಅನ್ನೋದು ಅದು ಶತಮಾನದ ಕನಸು. ಇಡೀ ಭಾರತೀಯ ಸನಾತನ ಧರ್ಮದ ಮುಕುಟದ ಪರಿ ಪ್ರತಿಷ್ಠಾಪನೆ ಅದು. ಮಾನಸಿಕವಾಗಿ ಇಡೀಯದಾದಂಥ ಒಂದು ಹಿಂದೂಸ್ತಾನ ಅಥವಾ ಹಿಂದೂ ದೇಶ, ನಮ್ಮ ಸನಾತನ ಧರ್ಮದ ನೆಲೆಯಲ್ಲಿ ನಿಂತಂಥ ದೇಶ ಇವತ್ತಿನ ವರ್ತಮಾನದಲ್ಲಿ ಮತ್ತೆ ಪುನರ್ ಪ್ರತಿಷ್ಠಾಪನೆ ಆಗ್ತಾ ಇರುವಂಥ ಒಂದು ಸುಯೋಗ ಜನವರಿ ಇಪ್ಪತ್ತೆರಡು. ಕೇವಲ ರಾಮ ಲಲ್ಲನ ಮೂರ್ತಿಯ ಪ್ರತಿಷ್ಠಾಪನೆ ಅಲ್ಲ, ಅದು ರಾಮರಾಜ್ಯದ ಶಂಕುಸ್ಥಾಪನೆ. ಈಗಾಗಲೇ ನಮ್ಮ ಪೇಜಾವರ ಶ್ರೀಗಳು ಹೇಳಿದಾಗೆ ಪ್ರತಿಯೊಬ್ಬರೂ ರಾಮನಾಗುವಂಥ ಒಂದು ಕಾಲ ನಮ್ಮ ಕಣ್ಣೆದುರು ಬರಬೇಕು. ರಾಮರಾಜ್ಯದ ಪರಿಕಲ್ಪನೆ ಸಾಕಾರಗೊಳ್ಳಬೇಕು ಅಂತಂದ್ರೆ ಪ್ರತಿಯೊಬ್ಬರೂ ರಾಮನಾಗಬೇಕು. ಅಂತಹ ಒಂದು ಸುಯೋಗದ ಕ್ಷಣಗಣನೆ, ಅಂತಹ ಒಂದು ಅದ್ಭುತವಾದ ಭವಿಷ್ಯದ ಒಂದು ನಿರೀಕ್ಷೆಯ ಶಂಕುಸ್ಥಾಪನೆ, ಪ್ರತಿಷ್ಠಾಪನೆ, ಉದ್ಘಾಟನೆ, ಇದು ರಾಮ ಮಂದಿರದ ವ್ಯಾಖ್ಯಾನ. ಹಾಗಾಗಿ ರಾಮ ಮಂದಿರ ರಾಮಲಲ್ಲಾನ ಉದ್ಘಾಟನೆಯ ಇನ್ವಿಟೇಷನ್ನು ಕೇವಲ ಒಂದು ಆಹ್ವಾನ ಪತ್ರಿಕೆಯಲ್ಲ, ಕಾಂಗ್ರೆಸ್ಸಿನ ಈವರೆಗಿನ ಒಟ್ಟು ಸೈದ್ಧಾಂತಿಕ ನಿಲುವು, ಅವರ ರಾಜಕೀಯವಾದಂಥ ತಂತ್ರ, ಕುತಂತ್ರ, ಷಡ್ಯಂತ್ರದ ಒಂದು ನಿರ್ಣಾಯಕ ಹಂತಕ್ಕೆ ಬರುವಂಥ ಕಾಲ, ಇಲ್ಲ ತಮ್ಮ ನಿರ್ಣಯವನ್ನು ಪುನರ್ ಪರಿಶೀಲಿಸಿ ದೇಶಿಕವಾಗಿ ನಿಂತು ನಿಜವಾದ ದೇಶದ ಒಂದು ಪ್ರಜಾ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯನ್ನು ಮತ್ತು ಧಾರ್ಮಿಕವಾದಂಥ ಇಡೀ ನೆಲೆಗಟ್ಟನ್ನು ಕಾಂಗ್ರೆಸ್ಸು ತನ್ನ ಒಂದು ಪಕ್ಷೀಯ ಮತ್ತು ರಾಜಕೀಯ ಸಿದ್ಧಾಂತದಲ್ಲಿ ಅಳವಡಿಸಿಕೊಳ್ಳುವಂಥ ಒಂದು ಸಂಕ್ರಮಣದ ಸ್ಥಿತಿ ಇದು. ಹಾಗಾಗಿ ಕಾಂಗ್ರೆಸ್ಸಿಗರಿಗೆ ಇದು ಒಂದು ಬಹಳ ದೊಡ್ಡ ಪೆಟ್ಟು, ಬಿ ಜೆ ಪಿಗೆ ಇದು ಅತ್ಯಂತ ಚಾಣಾಕ್ಷತರದ ಒಂದು ತಂತ್ರ. ಬಂದರೂ ಕೆಡ್ತಾರೆ, ಬರದೇ ಇದ್ರೂ ಕೆಡ್ತಾರೆ, ಉಗುಳಿದ್ರೂ ಹೋಯ್ತು, ನುಂಗಿದ್ರೂ ಹೋಯ್ತು.
ಇಪ್ಪತ್ನಾಲ್ಕರ ಚುನಾವಣೆಗೆ ಬಹಳ ದೊಡ್ಡ ನಿಶಾನೆಯನ್ನು ರಾಮ ಮಂದಿರ ಉದ್ಘಾಟನೆ ಕೊಡ್ತದೆ ಅನ್ನೋದರ ಬಗ್ಗೆ ನಿಮಗೆ ಯಾವುದೇ ಯೋಚನೆ ಬೇಕಾಗಿಲ್ಲ. ರಾಮ ಮಂದಿರದ ಪ್ರತಿಷ್ಠಾಪನೆ ಇಡೀ ದೇಶದ ದೇಶಿಕರ ಹೃದಯದಲ್ಲಿ ಮತ್ತೊಂದು ಬಾರಿ ಭಾರತೀಯತೆಯ ಮಂತ್ರದ ಒಂದು ಪಠನ, ಉಚ್ಚಾರಣೆ ಮತ್ತು ಮೂಲದ ಧರ್ಮದ ಪ್ರತಿಷ್ಠಾಪನೆ. ಹಾಗಾಗಿ ಇದೊಂದು ಭಾವುಕವಾದಂಥ ಸನ್ನಿವೇಶ, ಭಾವೋದ್ವೇಗಗೊಳ್ಳುವಂಥ ಸನ್ನಿವೇಶ, ಭಾವಾತಿರೇಕಕ್ಕೆ ಮುಂದಾಗುವಂಥ ಸನ್ನಿವೇಶ. ಹಾಗಾಗಿ ಇಪ್ಪತ್ನಾಲ್ಕರ ಎಲೆಕ್ಷನ್ ದೃಷ್ಟಿಯಲ್ಲಿ ಇಟ್ಕೊಂಡು ನೋಡಿದರೆ ಮತ್ತು ಇಡೀ ದೇಶಿಕರ ಭಾವನಾತ್ಮಕವಾದ ಒಳತೋಟಿಯನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ನೋಡಿದರೆ ಕಾಂಗ್ರೆಸ್ಸಿಗೆ ಇದೊಂದು ಬಿಸಿ ತುಪ್ಪ. ಇದು ಬಹಳ ದೊಡ್ಡ ಸಂಕ್ರಮಣದ ಸ್ಥಿತಿ, ಸಂಕರ. ಯಾವುದನ್ನು ಹೇಗೆ ಸ್ವೀಕರಿಸಬೇಕು, ಅಡಿಯ ಮುಂದಿಡೆ ಸ್ವರ್ಗ, ಅಡಿಯ ಹಿಂದಿಡೆ ನರಕ, ಅದಲ್ಲ ಇದು. ಅಡಿಯ ಮುಂದಿಟ್ಟರೂ ಸ್ವರ್ಗ ನರಕ, ಅಡಿಯ ಹಿಂದಿಟ್ಟರೂ ಸ್ವರ್ಗ ನರಕ ಕಾಂಗ್ರೆಸ್ ಪಾಲಿಗೆ. ಎಂಥ ಒಂದು ಅದ್ಭುತವಾದಂಥ ಒಂದು ಚಾಣಾಕ್ಷತನದ ಒಂದು ಪರಮಾವಧಿ ಇದು ಅಂತ ಟ್ರಸ್ಟ್ ಯೋಚನೆ ಮಾಡಿದ್ದು, ಅದರಿಂದ ಬಿ ಜೆ ಪಿ ಇದೆಯೋ ಅವೆಲ್ಲದಕ್ಕಿಂತ ಇದು ಬಿ ಜೆ ಪಿಗೆ ಒಂದು ಅತ್ಯು ಅತ್ಯಮೂಲ್ಯವಾದಂಥ ಬ್ರಹ್ಮಾಸ್ತ್ರ. ಆ ಅಸ್ತ್ರವನ್ನು ಹೇಗೆ ಪ್ರಯೋಗಿಸಬೇಕು ಅನ್ನುವಂಥ ಚಾಣಾಕ್ಷತನೆಯನ್ನು ಈ ಇನ್ವಿಟೇಷನ್ ಕೊಡುವಂಥ ಕೆಲಸದಲ್ಲಿ ಬಿ ಜೆ ಪಿ ಬಹಳ ದೊಡ್ಡ ಗೆಲುವನ್ನು ಸಾಧಿಸಿದೆ, ಟ್ರಸ್ಟು ಬಹಳ ದೊಡ್ಡ ಗೆಲುವನ್ನು ಸಾಧಿಸಿದೆ. ಒಂದು ಅರ್ಥದಲ್ಲಿ ನೀವು ರಾಜಕೀಯವನ್ನು ಹೊರತಾಗಿ ಕೂಡ ನೋಡಿದರೂ ದೇಶಿಕರೆಲ್ಲ ಒಟ್ಟಾಗುವ ಮತ್ತು ನಮ್ಮ ಇಡೀ ಅಖಂಡ ಭಾರತ ಮತ್ತು ಅದರ ಮೂಲ ಸತ್ವ ಏನಿದೆ, ನಮ್ಮ ಸನಾತನ ಧರ್ಮದ ಆ ಮೂಲ ನೆಲೆ, ಅದರ ಇಡೀ ಪುನರುಜ್ಜೀವನದ ಪುನರುತ್ಥಾನದ ಒಂದು ಮಹಾಯಜ್ಞ ಇದು. ಆ ಯಜ್ಞದಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು. ಆದರೆ ಕಾಂಗ್ರೆಸ್ಸು ಪಾಲ್ಗೊಳ್ತದೋ ಇಲ್ವೋ, ಪಾಲ್ಗೊಂಡ್ರೂ ಸಮಸ್ಯೆ, ಪಾಲ್ಗೊಳ್ಳದೇ ಇದ್ರೂ ಸಮಸ್ಯೆ. ಇದನ್ನು ಈಗ ಇಪ್ಪತ್ತೆರಡರವರೆಗೆ ನಾವು ನಿರೀಕ್ಷೆ ಮಾಡಬೇಕು. ಆದರೆ ಕಾಂಗ್ರೆಸ್ ಇವತ್ತಿನವರೆಗೂ ಎಲ್ಲಿಯೂ ರಾಮ ಮಂದಿರದ ಒಂದು ಸ್ಥಾಪನೆಯ ಉದ್ದೇಶಕ್ಕೆ, ಚಳವಳಕ್ಕೆ, ಹೋರಾಟಕ್ಕೆ ಬೆಂಗಾವಲಾಗಿ ಯಾವತ್ತೂ ನಿಂತಿಲ್ಲ. ಕಾಂಗ್ರೆಸ್ಸಿನ ಮೂಲ ಪುರುಷ ಅಂತಲೇ ನೀವು ಭಾವಿಸುವುದಿದ್ದರೆ ಪ್ರಥಮ ಪ್ರಧಾನಿಯನ್ನ, ಅವರು ಈ ದೇಶದ ಹಿಂದೂ ಸಂಸ್ಕೃತಿಯ, ಸನಾತನ ಧರ್ಮದ, ನಮ್ಮ ಇಡೀಯದಾದಂಥ ಆರಾಧನಾ ಪದ್ಧತಿಯ ಆಚರಣೆಯ ಮತ್ತು ನಮ್ಮದೇ ಆದಂಥ ಕಲ್ಚರಿನ ಪರಮ ವಿರೋಧಿ ಅನ್ನೋದನ್ನು ಯಾರೂ ಯೋ ಅದಕ್ಕೆ ಪ್ರಶ್ನೆ ಮಾಡೋದಿಲ್ಲ. ಅದು ಸತ್ಯ. ಅದರ ನಂತರ ಬಂದ ಸಂತಾನಗಳು ಕೂಡ ಅದಕ್ಕೆ ಪೂರಕವಾಗಿ ವರ್ತಿಸಿದವೆ, ತಾಟಸ್ಥ್ಯವನ್ನು ತಳೆದಿದ್ದಾವೆ. ಎಲ್ಲೋ ಒಂದು ಕಡೆ ರಾಜಕೀಯವಾಗಿ ಲಾಭವನ್ನು ಪಡ್ಕೊಳ್ಳಿಕ್ಕೆ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ರಾಜೀವ್ ಗಾಂಧಿ ಬೀಗ ತೆಗೆದರೆ ಹೊರತು ಅದು ಹಿಂದೂ ಸಮಾಜಕ್ಕೆ ನಿಮ್ಮ ಆರಾಧನೆಗೆ ನಾನು ಮುಕ್ತವಾದಂಥ ಒಂದು ಪ್ರವೇಶವನ್ನು ಕೊಟ್ಟುವ ಈ ಒಂದು ಬೀಗ ತೆರೆಯುವ ಕಾರ್ಯಕ್ರಮ ಅಂತ ಅವರೇನು ಘೋಷಿಸಿದ್ದು ನಮಗೆ ಕಾಣುವುದಿಲ್ಲ. ಹಾಗಾಗಿ ಕಾಂಗ್ರೆಸ್ಸಿನ ಚರಿತ್ರೆ ರಾಮ ಮಂದಿರದ ವಿರುದ್ಧವಾಗಿದೆ. ಕಾಂಗ್ರೆಸ್ಸಿನ ಚರಿತ್ರೆ ರಾಮನ ಲಲ್ಲಾನ ಹುಟ್ಟು ಸ್ಥಳವನ್ನೇ ಪ್ರಶ್ನಿಸುವ ಮಟ್ಟಕ್ಕೆ ಅವರು ಅಲ್ಲಿ ಬೇರೆ ಬೇರೆ ರೀತಿಯಲ್ಲಿ ವರ್ತಿಸಿದ್ದನ್ನು ನೋಡಿದ್ದೇವೆ. ಈಗ ನಿರ್ಣಾಯಕ ಹಂತದಲ್ಲಿ ನಿಂತಿದೆ ಕಾಂಗ್ರೆಸ್. ಏನು ಮಾಡ್ತದೆ, ಯಾವ ಹೆಜ್ಜೆ ನೀಡ್ತದೆ ಅನ್ನೋದು ಬಹಳ ಕುತೂಹಲದ ಪ್ರಶ್ನೆ. ಕಾಯೋಣ. ನಮಸ್ತೆ.